Hi friends, Navratri ಟೈಮಲ್ಲಿ ಒಂದು ಸ್ಪೆಷಲ್ ಸ್ವೀಟು ಪಾಯಸ, ಗೋಧಿ ನುಚ್ಚಿನ ಪಾಯಸ. ಒಂಬತ್ತು ದಿನದಲ್ಲಿ ಯಾವ್ದಾದ್ರು ಒಂದಿನ ಈ ಗೋಧಿ ನುಚ್ಚಿನ ಪಾಯಸ ಮಾಡಿ ದೇವರಿಗೆ ನೈವೇದ್ಯಕ್ಕೆ ಇಡ್ತೀವಿ. ನೋಡಿ ಹೇಗೆ ಮಾಡೋದಂತ. ಒಂದು ಗ್ಲಾಸ್ ಗೋಧಿ ನುಚ್ಚು ತೊಗೊಂಡ್ರೆ ಒನ್ is to three, ಒಂದು ಗ್ಲಾಸ್ ಗೋಧಿ ನುಚ್ಚಿಗೆ ಮೂರು ಲೋಟ ಅಥವಾ ನಾಲ್ಕು ಗ್ಲಾಸಷ್ಟು ನೀರು ಹಾಕ್ಕೊಂಡು ಕುಕ್ಕರಲ್ಲಿ ಮೂರರಿಂದ ನಾಲ್ಕು ವಿಷಲ್ ಹಾಕಿಸಿ, ಅಂದರೆ ಚೆನ್ನಾಗಿ ಬೇಯಬೇಕದು. ಈ ಥರ ಹರಳರಳಾಗಿ ಉದುದ್ರಾಗತ್ತೆ. ಅಲ್ಲಿ ಬೆಂದಿರುವಾಗ ಬೆಲ್ಲ ಬೆಂದಾದ ಮೇಲೆ ಬೆಲ್ಲನ ಅದಕ್ಕೆ ಹಾಕ್ಕೊಳ್ಳಿ. ನೀವು ಇದು ಬೆಲ್ಲ ಕರಗಿಸಿ ಅದ್ರದ್ದು ನೀರು ತಗೊಂಡು ಹಾಕಿದ್ರು ಆಯಿತು, ಅಥವಾ ಉಂಡೆ ಬೆಲ್ಲನ ಹಾಗೆ ಕರಗೋಕಿಟ್ರು ಆಯಿತು. ಇಲ್ಲಿ ಮತ್ತೆ ಎರಡು ಗ್ಲಾಸಷ್ಟು ನೀರು ಹಾಕಿಬಿಟ್ಟು ಬೆಲ್ಲ ಕರಗೋದಕ್ಕೆ ಬಿಡಿ. ಜೊತೆಯಲ್ಲಿ ಈ ತೆಂಗಿನಕಾಯಿ, ಒಂದು ದೊಡ್ಡ ತೆಂಗಿನಕಾಯಿನ ತುರಿದು ಅದ್ರದ್ದು ತೆಂಗಿನಕಾಯಿ ಹಾಲು ತಗೊಳ್ಬೇಕು. ಈ ಪಾಯಸ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ದುರ್ಗೆಗೆಲ್ಲ ಇಷ್ಟ ಅಂತ ಹೇಳೋ ಮಾತಿದೆ ಗೋಧಿ ನುಚ್ಚಿನ ಪಾಯಸನ. ಸೊ ಇಲ್ಲಿ ತೆಂಗಿನಕಾಯಿ ಹಾಲು ತೆಕ್ಕೊಳ್ಳೋಕ್ಕೆ ಒಂದು ದೊಡ್ಡ ತೆಂಗಿನಕಾಯಿ ತೊಗೊಂಡು ಹಾಲು ತೆಕ್ಕೊಳ್ಳಬೇಕಿದೆ. ಇದು ಆಲ್ಮೋಸ್ಟ್ ಒಂದು ತೆಂಗಿನಕಾಯಲ್ಲಿ ಒಂದು ಲೀಟರಷ್ಟು ಹಾಲು ತೊಗೊಂಡು ನೀವು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಬೋದು. ಗೋಧಿ ನುಚ್ಚು ಗೋಧಿ ನುಚ್ಚು ಬೆಂದಷ್ಟು ಗಟ್ಟಿ ಆಗುತ್ತೆ. ಸೊ ನೀವಿಲ್ಲಿ ಅದ್ರದ್ದು ಥಿಕ್ನೆಸ್ ಹೇಗೆ ಬೇಕಂತ ಅದ್ರ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಬೋದು. ಇದನ್ನು ಆ್ಯಡ್ ಮಾಡುವಾಗ ಬೆಲ್ಲ ನಿಮಗೆ ಸಂಪೂರ್ಣವಾಗಿ ಕರಗಿರಬೇಕು. ಬೆಲ್ಲ ಕರಗದೇ ನೀವು ಇದನ್ನು ಹಾಕಿದ್ರೆ ಹಾಲು ಒಡೆಯುತ್ತೆ. ಸೊ ಬೆಲ್ಲ ಚೆನ್ನಾಗಿ ಆಗಿ ನೀವು ಅದನ್ನು ಆದಮೇಲೆ ಕುದಿಯೋ ಟೈಮಲ್ಲಿ ಇದನ್ನು ಆ್ಯಡ್ ಮಾಡಿ. ನೋಡಿ, ಈಗ ಗೋಧಿ ನುಚ್ಚು ಮತ್ತು ಬೆಲ್ಲ ನಾವೇನು ಮಿಕ್ಸ್ ಮಾಡಿದ್ದೀವಲ್ಲ ಅದು ಕುದೀತಾ ಇದೆ. ಇದ್ರ ಜೊತೆಯಲ್ಲಿ ನಾವು ತೆಕ್ಕೊಂಡಿರೋಂಥ ತೆಂಗಿನಕಾಯಿ ಹಾಲನ್ನ ಮಿಕ್ಸ್ ಮಾಡಿ ನಿಮಗೆ ಹೇಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದೂವರೆ ಗ್ಲಾಸಷ್ಟು ಗೋಧಿ ನುಚ್ಚು ತೊಗೊಂಡಿರೋದು, ಅದಕ್ಕೆ ಒಂದು ಲೀಟರಷ್ಟು ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಆಲ್ಮೋಸ್ಟ್ ನಿಮಗಿದು ಹತ್ತರಿಂದ ಹನ್ನೆರಡು ಜನಕ್ಕೆ ಸರ್ವ್ ಮಾಡ್ಬೋದು. ಗೋಧಿ ನುಚ್ಚು ಬೇಯುವಾಗ ಎಣ್ಣೆ ನೀರು ಏನು ಸಾರಿ ಎಣ್ಣೆ ಮತ್ತು ತುಪ್ಪ ಎಲ್ಲ ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಇಲ್ಲಿ ಬೆಂದಿದೆ. ಇಲ್ಲಿ ಈಗ ನಿಮಗೆ ಎಷ್ಟು ಯಾವ ಥರ ಕನ್ಸಿಸ್ಟೆನ್ಸಿ ಬೇಕೋ ಅದನ್ನು ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಲಾಸ್ಟಿಗೆ ಒಂದು ತುಪ್ಪದ ಒಗ್ಗರಣೆ, ಇದು ಗೋಡಂಬಿ, ದ್ರಾಕ್ಷಿ, ನಿಮಗೆ ಎಂಥ ಡ್ರೈ ಫ್ರೂಟ್ಸ್ ಬೇಕೋ ಅದನ್ನು ನೋಡಿ ಒಂದು ಒಗ್ಗರಣೆ ಕೊಟ್ಕೊಳ್ಳಿ. ಸಖತ್ತಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಮನೆಯಲ್ಲಿ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. ಮತ್ತು ಕಲ್ಲರಿಗೆ ನೀವು ಕೇಸರಿ ಇದ್ದರೆ ಹಾಕ್ಕೊಳ್ಬೋದು, ಅಥವಾ ಇಲ್ಲ ಅಂತಾದರೆ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡ್ರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಇದು ತುಂಬಾ ತಿಕ್ಕಾಗುತ್ತೆ ನಿಮಗೆ, ಗೋಧಿ ನುಚ್ಚು ಬೆಂದಷ್ಟು ತುಂಬಾ ದಪ್ಪ ಆಗುತ್ತೆ. ಸೊ ನೀವು ಅದನ್ನು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕ್ಕೊಳ್ಳಿ. ನೀರು ಜಾಸ್ತಿ ಹಾಕಬೇಡಿ. ತೆಂಗಿನಕಾಯಿ ಹಾಲು ಅಥವಾ ಮಾಮೂಲಿ ಹಸುವಿನ ಹಾಲು ಹಾಕ್ಕೊಂಡ್ರೆ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ಒಂದೊಳ್ಳೆ ಟೇಸ್ಟಿಯೆಸ್ಟ್ ಪಾಯಸ ಅಂತ ಹೇಳ್ಬೋದು, ಮತ್ತು ಹೆಲ್ದಿ ಕೂಡ. ಇಲ್ಲಿ ಸಕ್ಕರೆ ಎಲ್ಲ ಹಾಕಿಲ್ದೇ ಇರೋ ಕಾರಣ ಬೆಲ್ಲದ್ದು ಘಮ ಮತ್ತು ಹಾಲು ಚೆನ್ನಾಗಿ ಫ್ಲೇವರ್ ನಿಮಗೆ ಸಿಗತ್ತೆ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನಂಗೆ ತಿಳಿಸಿ. ಚಾನೆಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಮಾಡ್ಕೊಳ್ಳಿ. Thank you for watching. Happy Navaratri.